ನೀವು ದೃಶ್ಯದಲ್ಲಿ ನೋಡಿದ್ರೆ ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಭರಣಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಗುರುಸ್ವಾಮಿಗಳೇ.
ಈಗಾಗಲೇ 18ನೇ ಮೆಟ್ಲ ಹತ್ರ ಬಂದುಬಿಟ್ಟಿದ್ದಾರೆ ಆಲ್ರೆಡಿ ಈಗ.
ಪಂದಾಳಂ ದೇವಸ್ಥಾನದಿಂದ ಆಭರಣಗಳನ್ನ ಮೆರವಣಿಗೆಯಲ್ಲಿ ತೆಗೆದುಕೊಂಡು ಬರ್ತಾರೆ.
ಹೌದು, ತಗೊಂಡ್ಬರ್ತಾರೆ.
ಆ ಆಭರಣಗಳನ್ನ ತಂದು ಅಯ್ಯಪ್ಪನಿಗೆ ಅಲಂಕಾರಗೊಳಿಸಲಾಗತ್ತೆ ಮಕರ ಜ್ಯೋತಿಯ ದರ್ಶನಕ್ಕೆ ಮುಂಚೆ.
ಹೌದು ಹೌದು ಹೌದು.
ಏನೇನು ಆಚರಣೆ ಆಗತ್ತೆ?
ಅಲ್ಲಿ ಈಗ ಬರ್ತಾ ಇದ್ದ ಹಾಗೆ ಈಗ 3 ಪೆಟ್ಟಿಗೆಯಲ್ಲಿ ಬರ್ತದೆ. 2 ಪೆಟ್ಟಿಗೆ ಮಾತ್ರ ಈ ಕಡೆ ಬರುತ್ತೆ, ಅಂದರೆ ಅಯ್ಯಪ್ಪನ ಆಭರಣಗಳು. ಇನ್ನೊಂದು ಮಾಳಿಗಾಪುರ ತಮ್ಮೆ ಅಂತ ಬಿಟ್ಟೇಳಿ, ಅದು ದೇವಸ್ಥಾನದ ಅಯ್ಯಪ್ಪನ ಎಡಭಾಗದಲ್ಲಿ ಒಂದು ದೇವಸ್ಥಾನದ ಅಮ್ಮ. ಅಂದರೆ ಯಾರು ಅಂದರೆ ಮಾಳಿಗಾಪುರ ತಮ್ಮೆ ಏನು ಹೇಳ್ತಾಳೆ ಅಂತ ಹೇಳ್ತಾರೆ, ಅದಕ್ಕೆ ಕತೆ ಇದೆ. ಬ್ರಹ್ಮಾಂಡ ಗುರುಜಿಯವರು ಹೇಳ್ತಾರೆ, ಅದು ಕೇಳಿದ್ರೆ ಹೇಳ್ತಾರೆ, ಕತೆ ಇದೆ. ಏನು ಹಿನ್ನೆಲೆ ಅಂದರೆ, ನಾನು ನಿನ್ನ ಮದುವೆ ಆಗಬೇಕು, ನಿನ್ನ ಜೊತೆ ಇರಬೇಕಂತ ಹೇಳಿದಾಗ, ಇಲ್ಲ, ನನ್ನ ಸನ್ನಿಧಾನಕ್ಕೆ ಯಾರು ಯಾವ ವರ್ಷ ಮಾಲೆ ಹಾಕ್ಕೊಂಡು ಬರ್ದೇ ಇದ್ದ ಸಂದರ್ಭದಲ್ಲಿ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಅಂದರೆ ಹೌದು, ಕನ್ನಿಸ್ವಾಮಿ ಅಂತ ಕರಿತೀವಿ.
ಕನ್ಯಸ್ವಾಮಿ ಅಂತ ಅದಕ್ಕೆ ಹೇಳ್ತಾರೆ. ಹಾ ಹಾ ಹಾ.
ಆ ಕನ್ನಿಸ್ವಾಮಿ ಪ್ರತಿ ವರ್ಷವೂ ಬರ್ತಾರೆ, ಬರೋದು. ಹಾಗಾದರೆ ನಾನು ಎಲ್ಲಿ ಇರಬೇಕಾಗುತ್ತೆ, ನಿನಗಾದ ಒಂದು ಸ್ಥಳ ಕೊಡ್ತೀನಿ ಅಂತೇಳಿ ಮಾಳಿಗಾಪುರ ತಮ್ಮೆ ಅಂತ ನಾಮಕರಣ ಮಾಡಿ ಆ ಒಂದು ಪಕ್ಕದಲ್ಲೇ ಒಂದು ಸ್ವಲ್ಪ ದೂರದಲ್ಲಿ ಅದನ್ನ ಒಂದು ಗುಡಿ ಇದೆ. ಆ ಗುಡಿ ಈಗ ಆ ಆಭರಣದಲ್ಲಿ ಒಂದು ಆಭರಣ ಪೆಟ್ಟಿಗೆ ಆ ಅಮ್ಮನಿಗೆ ಅಲಂಕಾರ ಮಾಡ್ತಾರೆ. ನನ್ನಲ್ಲಿ ಜೊತೆ ಇರೋಂಥ ಆಭರಣ ನಿನಗೂ ಇರಲಿ ಅಂತ ಬಿಟ್ಟೇಳಿ ಆ ಭಗವಂತ ಅವರಿಗೆ ಪ್ರೇರೇಪಣೆ ಮಾಡಿ ಕೊಟ್ಟಿದ್ದಾನೆ.
ಸಾಮಾನ್ಯವಾಗಿ ಈಗ ಮಾಲೆ ಹಾಕಿದವರು ಅಂದ್ರೆ ಮೊದಲ ಬಾರಿಗೆ ಮಾಲೆ ಹಾಕಿದವರು ಒಂಟಿಯಾಗಿ ಹೋಗಬಾರ್ದು, ಗುರುಸ್ವಾಮಿಗಳ ಜೊತೆಗೆ ಹೋಗಬೇಕು ಅಂತ ಹೇಳ್ತಾರೆ.
ಹಾಂ, ಇದಕ್ಕೊಂದು ಹೌದು, ಇದಕ್ಕೊಂದು ಕಾರಣ ಇದೆ. ಯಾಕಂದರೆ ಯಾವುದೇ ಸ್ಕೂಲಲ್ಲಿ ಮಾಸ್ಟರ್ ಅಂದರೆ ಇಲ್ದೇ ಇದ್ದರೆ ಆ ವಿದ್ಯಾರ್ಥಿ ಹೇಗೆ ಪಾಸಾಗೋ ಸಾಧ್ಯತೆ ಇರುತ್ತೆ, ಅವನು ಕಲಿಯಲಿಕ್ಕೆ ಹೇಗೆ ಸಾಧ್ಯತೆ ಇರುತ್ತೆ.
ಹಾ ಹಾ ಹಾ.
ಹಾಗೆ ಈ ಅಯ್ಯಪ್ಪನ ವಿಚಾರದಲ್ಲಿ ಯಾರು ಗುರುಸ್ವಾಮಿ ಮುಖಾಂತರ Sabarimala ಯಾತ್ರೆ ಮಾಡಿದೆ, ಯಾಕಂದರೆ ಈಗ ಮೊದಲನೇ ವರ್ಷ ಹೋಗೋ ಕನ್ನಿಸ್ವಾಮಿಗೆ ಅವರಿಗೆ ಅಲ್ಲಿಯ ಆಚರಣೆ ಗೊತ್ತಿರೋದಿಲ್ಲ.
നിന്ന് വലിയ തിരുവാഭരണ പേടകം ശിരസിലേറ്റിയ പേടകവാഹക സംഘാംഗത്തിൽ നിന്നും ആ ഒന്നാമത്തെ പ്രധാനപ്പെട്ട പേടകം കുറത്തിനാട് ഉണ്ണികൃഷ്ണന്റെ ശിരസിലേക്ക് എത്തിയിരിക്കുകയാണ്.
ಗುರುಸ್ವಾಮಿ ಆದವರಿಗೆ ಸ್ವಲ್ಪ ಮಟ್ಟಿಗೆ ಆದ್ರೂ ತಿಳ್ಕೊಂಡಿರ್ತಾರೆ. ಅಲ್ಲಿ ಒಂದು ಗುರುಸ್ವಾಮಿ ಆದವನು ತಿಳ್ಕೊಬೇಕು, ತಿಳ್ಕೊಂಡು ಗುರುಸ್ವಾಮಿ ಆದರೆ ಅದಕ್ಕೊಂದು ಯೋಗ್ಯತೆ ಇರುತ್ತೆ. ಇನ್ನೆಲ್ಲ ನಾವು 15 ವರ್ಷ ಓದು 20 ವರ್ಷ ಓದು ಅಂತ ಬಿಟ್ಟು ಹೇಳ್ಕೊಂಡು ಗುರುಸ್ವಾಮಿ ಆದರೆ ಅದು ತಪ್ಪು ಒಂದು ದಾರಿಗೆ ಹೋಗೋಂಥ ಸಾಧ್ಯತೆ.
അദ്ദേഹമാണ് പന്തളം വലിയ കോയിക്കൽ ക്ഷേത്രത്തിൽ നിന്ന് തിരുവാഭരണം ആ ശിരസിലേറ്റത്.
ಯಾಕಂದರೆ ಸ್ಕೂಲ್ ಒಳಗಡೆ ಈ ಕೆಲವು ಮಾಸ್ಟ್ರು ಏನೇನೋ ಥರದಲ್ಲಿ ಬಂದು ಸೇರ್ಕೊಂಡು ಮಾಸ್ಟ್ರು ಪಾಠ ಮಾಡ್ತಾರೆ, ಆ ಥರ ಆಗಿಬಿಡ್ತದೆ.
അദ്ദേഹം തന്നെ 18-ാം പടിയുടെ ചുവട്ടിലേക്ക് എത്തുകയാണ്. നമ്മൾ ആ ഏറ്റവും അധികം ആളുകൾ കാത്തിരുന്ന അസുലഭമായ ആ കാത്തിരുന്ന നിമിഷങ്ങളാണ് കണ്ടുകൊണ്ടിരിക്കുന്നത്.
ಗುರುಸ್ವಾಮಿಗಳಾಗಬೇಕು ಅಂದ್ರೆ ಎಷ್ಟು ವರ್ಷ ಸೇವೆ ಸಲ್ಲಿಸಿರಬೇಕು?
ಹಾಗೆಲ್ಲ ಆ 18 ಮೆಟ್ಲಿ ಹೇಳಿದ್ರಲ್ಲ ಗುರುಗಳು, ಆ 18 ಮೆಟ್ಲಿಗೆ ಒಂದು ಅರ್ಥ ಇದೆ.
ಹ್ಮ್ ಹ್ಮ್
18 ಮೆಟ್ಲಲ್ಲಿ ನಿಮ್ಮ ಅರಿಷಡ್ಡುಗಳೆಲ್ಲ ಇರ್ತದೆ.
ಹ್ಮ್
ಅಂದರೆ 6 ಅರಿಷಡ್ಡುಗಳು ಮತ್ತು ಉಳಿದವೆಲ್ಲ ಬರ್ತದೆ. ಹೀಗೆ ಕಾಮ ಅಂದರೆ ಕಾಮ, ಕ್ರೋಧ, ಲೋಭ, ಮದ, ಮಾಸ್ತರ್, ಇವೆಲ್ಲ ಅಹಂಕಾರಗಳು. ಇವೆಲ್ಲ ಅಹಂಕಾರಕ್ಕೆ ಸಂಬಂಧಪಟ್ಟಂಥ ಅದನ್ನು ಪ್ರತಿ ವರ್ಷ ನೀ ಬಂದಾಗ ಒಂದೊಂದು ವ್ಯಜ್ಜನೆ ಮಾಡ್ತಾ ಬಾ, ಅದನ್ನು ಬಿಡ್ತಾ ಬಾ, ನೀನು ಆವಾಗ ಸಂಭಾವಿತ ಮನುಷ್ಯ ಆಗೋಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್. ಅಂದ್ರೆ 18 ವರ್ಷ ದೇವರ ದರ್ಶನ ಮಾಡಿದವರು
തിരുവാഭരണ പേടകം 18-ാം പടി കയറുകയാണ്.
ಮಾಡಬೇಕು, ಆಗಬೇಕು ಒಂದು.
ಗುರುಸ್ವಾಮಿಗಳಾಗ್ತಾರೆ.
ಆಮೇಲೆ ಪೂಜೆ ಮಾಡೋ ಕ್ರಮ ಕಲ್ತ್ಕೊಂಡಿರಬೇಕು.
ಹಾ ಹಾ.
ಆಮೇಲೆ ಇರುಮುಡಿ ಅಂದರೆ ಏನಂತ ಕಲ್ತ್ಕೊಂಡಿರ್ಬೇಕು. ಇರುಮುಡಿ ಒಳಗೆ ಏನೇನು ತುಂಬಿಸ್ಬೇಕು ಅನ್ನೋದು ಕಲ್ತ್ಕೊಂಡಿರ್ಬೇಕು.
മൂന്നാമത്തെ പേടകം മുകളിലേക്ക് എത്തുകയാണ്.
ಭಗವಂತನ ಯಾವ ಥರ ನಾವು ದರ್ಶನ ಮಾಡೋಕ್ಕೆ ಕಲ್ತಿರಬೇಕು.
എത്രയോ ആളുകൾ കാത്തിരുന്ന സുലഭമായ നിമിഷം.
ಅವನಿಗೆ ಉಪದೇಶ ಮಾಡ್ಬೇಕು, ನೀನು ಯಾವ ಥರ ವ್ರತ ಆಚರಣೆ ಮಾಡೋದು ಕಲ್ತ ಅಂದರೆ ಹೇಳೋಕ್ಕೆ ಅವನಿಗೆ ಬರಂಗಿರ್ಬೇಕು. ಅಂದರೆ ಗುರುಸ್ವಾಮಿ ಆದವನು ಅದನ್ನು ಅನುಷ್ಠಾನ ಮಾಡೋಂಗಿರ್ಬೇಕು, ಜೊತೆಗೆ ಅವನು ಶಿಷ್ಯರಿಗೆ ಹೇಳ್ಕೊಡಂಗಿರ್ಬೇಕು.
ശിരസിലേറ്റിയ തിരുവാഭരണ പേടകം 18 പടികളും കയറി മുകളിലെത്തിയിരിക്കുകയാണ്.
ಅವಾಗ ಗುರುಸ್ವಾಮಿ ಆದ ಅರ್ಹತೆ ಇದೆ. ನಮ್ಮ ಒಂದು ಗ್ರೂಪ್ ಒಳಗೆ ಏನಾಗುತ್ತೆ ಅಂದರೆ, ನಾವು VC Narayanaswamy group ಒಳಗಡೆ ದೀಕ್ಷೆ ತೊಗೊಬೇಕಾದ್ರೆ ಸನ್ನಿಧಾನದಲ್ಲಿ ಒಂದು ದಂಡ ಅಂತ ಕೊಡ್ತೀವಿ. ಆ ದಂಡನ ಮೂಲ ಮಂತ್ರದ ಮುಖಾಂತರವಾಗಿ ಭಗವಂತನ ಜೊತೆಯಲ್ಲಿ ಇಟ್ಬಿಟ್ಟು, ಭಗವಂತನ ಅಯ್ಯಪ್ಪನಿಗೆ ಸ್ಪರ್ಶ ಮಾಡಿಸ್ಬಿಟ್ಟು ಅಭಿಷೇಕ ಮಾಡಿಸಿ ಆ ದಂಡ ತಂದುಬಿಟ್ಟು ಮೂಲ ಮಂತ್ರ ಮುಖಾಂತರವಾಗಿ ನಮ್ಮ ಗುರುಗಳು ನಮಗೆ ಉಪದೇಶ ಮಾಡಿರ್ತಾರೆ.
മന്ത്രിയെ വേണ്ടാട് ദേವസ്വം മന്ത്രിയുടെ നേതൃത്വത്തിൽ തിരുവാഭരണ പേടകത്തെ സ്വീകരിക്കുന്നു. കൊടിമരച്ചുവട്ടിൽ നിന്ന് മേൽശാന്തി തിരുവാഭരണം ശ്രീകോവിലിനുള്ളിലേക്ക് കൊണ്ടുപോകുന്ന ദൃശ്യങ്ങളാണ് നമ്മൾ
ಹ್ಮ್ ಹ್ಮ್ ಹ್ಮ್.
ಅದನ್ನು ಇಟ್ಕೊಂಡ ಮೇಲೆ ನಾವು ಗುರುವಾಗೇ ಇರಬೇಕಾಗುತ್ತೆ.
കാണുന്നത്. ഈ കാണുന്ന പേടകത്തിലാണ്
ಎಸ್, ದೇವಸ್ಥಾನದ ಒಳಗೆ ಗರ್ಭಗುಡಿಯ ಒಳಭಾಗಕ್ಕೆ ಈಗ ಪಂದಾಳಂ ದೇವಸ್ಥಾನದಿಂದ ತಂದಿರೋ ಆಭರಣಗಳ ಪೆಟ್ಟಿಗೆ ಹೋಗ್ತಾ ಇರೋದನ್ನ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ.
ಒಳಭಾಗ.
ಒಂದು ಸಲ ಆ ಪೆಟ್ಟಿಗೆನ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಅಲ್ಲಿ ಸುತ್ತಮುತ್ತ ಇರೋ ಭಕ್ತಾದಿಗಳು ಯಾವ ರೀತಿ ಮುಗಿಬೀಳ್ತಾ ಇದ್ರು ಅನ್ನೋದನ್ನ ನೀವು ನೋಡ್ತೀರಾ. ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಪೆಟ್ಟಿಗೆಗಳನ್ನ ತರುವಾಗ ಒಂದು ಗರುಡ ಅದನ್ನ ಕಾಯುತ್ತೆ.
ಹೌದು, ಹೌದು, ಖಂಡಿತ ಕಾಯುತ್ತೆ ಕಾಯುತ್ತೆ.
ಪ್ರತಿ ವರ್ಷವೂ ಕೂಡ ಈ ವಿಸ್ಮಯ ನಡೆದೇ ನಡೆಯುತ್ತೆ. ಮೂರು ಪೆಟ್ಟಿಗೆಗಳನ್ನ ತರುವಾಗ ಮೇಲುಗಡೆ ಗರುಡ ಅದರ ರಕ್ಷಣೆಗೆ ಬರುತ್ತೆ ಅನ್ನೋ ನಂಬಿಕೆ ಇದೆ.
ಅಂದರೆ ಭಗವಂತ ಸಾಕ್ಷಾತ್ ಅದರ ಜೊತೆ ಬರ್ತಾ ಇದ್ದಾನೆ ಅನ್ನೋ ಒಂದು ಅಭಿಪ್ರಾಯ ನಾವೆಲ್ಲ ನೋಡಿದ್ದೀವಿ, ಗರುಡನೆಲ್ಲ ನೋಡಿದ್ದೀವಿ.
ಮಾತಾಡೋಣ ಚಿಕ್ಕ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.